ಉಗ್ರರ ದಾಳಿಗೆ ಬಲಿಯಾದ ಬೆಂಗಳೂರಿನ ಭರತ್ ಭೂಷಣ್ರ ಹಾಲುತುಪ್ಪ ಕಾರ್ಯ ಇವತ್ತು ನಡೆಯಿತು. ಕಣ್ಣೀರು ಹಾಕುತ್ತಾ ಅಗಲಿದ ಪತಿಗೆ ಪತ್ನಿ ಪೂಜೆ ನೆರವೇರಿಸಿದ್ರು. ಇದೇ ವೇಳೆ ಮೂರು ವರ್ಷದ ಭರತ್ರ ಪುತ್ರನ ಕಂಡು ಎಲ್ಲರ ಕಣ್ಣಾಲಿಗಳು ತೇವಗೊಂಡಿದ್ವು.
ಅಪ್ಪನ ಅಗಲಿಕೆ ಅರಿವಿಲ್ಲ, ಅಮ್ಮನ ಒಡಲಾಳದ ನೋವು ಅರ್ಥವಾಗ್ತಿಲ್ಲ. ಮನೆಯವರು ಹೇಳಿದಂತೆ ಈ ಪುಟಾಣಿ ಮಾಡ್ತಿದೆ, ಅಮ್ಮ ಹೇಳಿಕೊಟ್ಟಂತೆ ಪೂಜೆ ಮಾಡಿ ನಮಿಸ್ತಿದೆ. ಅಷ್ಟಕ್ಕೂ ಮೂರು ವರ್ಷದ ಈ ಬಾಲಕ ನಮಿಸ್ತಿರೋದು ಉಗ್ರರ ದಾಳಿಯಿಂದ ಉಸಿರು ಚೆಲ್ಲಿರುವ ತನ್ನ ತಂದೆಗೆ. ಹೌದು, ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿಗೆ ಬಲಿಯಾದ ಬೆಂಗಳೂರಿನ ಭರತ್ ಭೂಷಣ್ರ ಐದನೇ ದಿನದ ಕಾರ್ಯ ಇವತ್ತು ನಡೆಯಿತು. ಬೆಂಗಳೂರಿನ ಮತಿಕೆರೆಯಲ್ಲಿರುವ ಸುಂದರ್ನಗರದ ಉದ್ಯಾನವನಕ್ಕೆ ಭರತ್ ಭೂಷಣ್ ಉದ್ಯಾನವನ ಅಂತಲೇ ಹೆಸರಿಟ್ಟಿದ್ದು, ಆ ಪಾರ್ಕ್ನಲ್ಲೇ ಕುಟುಂಬದವರು ಹಾಲು ತುಪ್ಪ ಕಾರ್ಯ ನೆರವೇರಿಸಿದರು. ಭರತ್ ಭೂಷಣ್ರ ಪತ್ನಿ ಸುಜಾತ ಕಣ್ಣೀರು ಹಾಕುತ್ತಲೇ ಪತಿಗೆ ಪೂಜೆ ನೆರವೇರಿಸಿದ್ರು. ಇನ್ನು ಭರತ್ ಭೂಷಣ್ಗೆ ಮೂರು ವರ್ಷದ ಮಗುವಿದ್ದು, ಅಪ್ಪನ ಕಳ್ಕೊಂಡ ಕಂದನನ್ನ ನೋಡಿ ಸಂಬಂಧಿಕರು ಯಾತನೆ ಪಡುತ್ತಿದ್ರು. ಹಾಲುಗಲ್ಲದ ಕಂದ ಅಪ್ಪ ಇನ್ನಿಲ್ಲ ಅನ್ನೋದರ ಅರಿವಿಲ್ಲದೆ ಎಲ್ಲರ ತೋಳಿನಲ್ಲೂ ಆಟವಾಡ್ತಿತ್ತು. ಬಳಿಕ ಭರತರ ಪತ್ನಿ ಸುಜಾತ ಮಗು ಕೈ ಹಿಡಿದು ಪೂಜೆ ಮಾಡಿಸಿ ನಂತರ ಕರೆದೊಯ್ದ್ರು. ಅವತ್ತು ಉಗ್ರರ ದಾಳಿ ವೇಳೆ ಪತ್ನಿ ಸುಜಾತ ಹಾಗೂ ಪುತ್ರನ ಕಣ್ಣೆದುರೇ ಭರತ್ಗೆ ಗುಂಡಿಟ್ಟು ಉಗ್ರರು ಕೊಂದಿದ್ರು. ಪತಿಯ ಹತ್ಯೆಯಿಂದ ಆಘಾತಕ್ಕೊಳಗಾಗಿದ್ದ ಸುಜಾತ ಆ ಭೀಕರ ಕ್ಷಣವನ್ನ ಅವತ್ತು ಬಿಚ್ಚಿಟ್ಟಿದ್ರು.
ನಾನು ನನ್ನ ಮಗುನ ಬಚ್ಚಿಟ್ಕೊಂಡು ನನ್ನ ಮಗುನ ಬಚ್ಚಿಟ್ಕೊಂಡು ನನ್ನ ಮಗುನ ತೋರಿಸ್ಕೊಂಡು ಹಿಂದಿನಲ್ಲಿ ಚಿಕ್ಕ ಮಗು ಬಿಡಿಸು, ನನ್ನ ನೋಡ್ಕೋಬೇಕು ಚಿಕ್ಕ ಮಗು ಅಂತ ಕೇಳ್ಕೊತಾ ಇದ್ರು. ಒಂದು ಒಂದು ಕ್ಷಣನೂ ಬಿಡಲಿಲ್ಲ. ತಲೆಗೆ ಹೊಡೆದ್ರು ಎರಡು ಮೂರು ಸಲ ನನ್ನ ಪಕ್ಕದಲ್ಲೇ. ನಾನು ನನ್ನ ಮಗು ನೋಡ್ಬಿಟ್ವಿ, ಹೊಡೆದ್ಬಿಟ್ಟು ಹೋದ.
ಇನ್ನು ಭರತ್ ಭೂಷಣ್ರ ಹಾಲು ತುಪ್ಪ ಕಾರ್ಯ ಮುಗಿಸಿರುವ ಕುಟುಂಬ ಹೆಬ್ಬಾಳ ಚಿತಾಗಾರದಲ್ಲಿ ಭರತ್ರ ಅಸ್ಥಿಯನ್ನ ಪಡೆದುಕೊಂಡಿದೆ. ಸಂಗಮದಲ್ಲಿ ಚಿತಾಭಸ್ಮವನ್ನ ಸಂಬಂಧಿಕರು ವಿಸರ್ಜಿಸಲಿದ್ದಾರೆ. ಅಂದಹಾಗೆ ಭರತ್ ಭೂಷಣ್ ಅವರು ಎಂಇಐ ಸಂಸ್ಥೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ರು. ಉಗ್ರರ ದಾಳಿಗೆ ಬಲಿಯಾದ ಭರತ್ ಕುಟುಂಬಕ್ಕೆ ಎಂಇಐ ಸಂಸ್ಥೆ ಒಂದು ಲಕ್ಷ ರೂಪಾಯಿ ಪರಿಹಾರ ನೀಡಿದೆ. ಭರತ್ ಪತ್ನಿಗೆ ಪರಿಹಾರದ ಚೆಕ್ ಅನ್ನ ಇವತ್ತು ಹಸ್ತಾಂತರಿಸಿದ್ರು. ಇಪ್ಪತ್ತಾರು ಅಮಾಯಕ ಜೀವಗಳನ್ನ ಬಲಿ ಪಡೆದಿರುವ ಉಗ್ರರ ವಿರುದ್ಧ ಸ್ಯಾಂಡಲ್ವುಡ್ ನಟರು ಕೂಡ ಕಿಡಿಕಾರಿದ್ದಾರೆ. ಆ ಬಾಸ್ಟರ್ಸ್ಗಳಿಗೆ ನಮ್ಮ ಆರ್ಮಿ ಉತ್ತರ ಕೊಡುತ್ತೆ ಅಂತ ಧ್ರುವ ಸರ್ಜಾ ಹೇಳಿದ್ದಾರೆ.
ಆ ನಡೆದಂಥ ದುರಂತದ ಬಗ್ಗೆ ನಮ್ಮೆಲ್ರಿಗೂ ಈಗ ಆಲ್ರೆಡಿ ಗೊತ್ತಿದೆ. ಅದಕ್ಕೆ ಅವ್ರಿಗೆ ಅರ್ಥ ಆಗೋ ಭಾಷೆಯಲ್ಲಿ ಉತ್ತರ ನಮ್ಮ ಇಂಡಿಯನ್ ಆರ್ಮಿ ಕೊಟ್ಟೇ ಕೊಡ್ತಾರೆ ಹಂಡ್ರೆಡ್ ಪರ್ಸೆಂಟ್. ಇನ್ನು ಸ್ವಲ್ಪ ಅವರ್ಸಲ್ಲೇ ಆಗಿರ್ಬೋದು, ಇಲ್ಲ ಸ್ವಲ್ಪ ದಿವಸಗಳಲ್ಲೇ ಆಗಿರ್ಬೋದು. Definitely they'll get what they deserve.
ಇನ್ನು ನಟ, ಸಂಗೀತ ನಿರ್ದೇಶಕ ಚಂದನ್ ಶೆಟ್ಟಿ ಮಾತನಾಡಿದ್ದು, ಅವರಿಗೆ ಗಂಡಸ್ತನ ಇದ್ರೆ ಆರ್ಮಿ ಜೊತೆ ಹೋರಾಡಿ ಗೆಲ್ಲಬೇಕಾಗಿತ್ತು. ಅವರು ಹೇಗೆ ಮಾಡಿದ್ದಾರೋ ಅದೇ ರೀತಿಯೇ ಅವರಿಗೂ ಶಿಕ್ಷೆ ಆಗಬೇಕು ಅಂತ ಆಗ್ರಹಿಸಿದ್ದಾರೆ.
ಆ್ಯಕ್ಚುಲಿ ಈ ಒಂದು ಘಟನೆ ಆಗಿರೋದು ಅದು ಟೂರಿಸ್ಟ್ಗಳ ಮೇಲೆ ಈ ಥರ ಅಟ್ಯಾಕ್ ಮಾಡಿರೋದು ಒಂದು ಹೀನಾಯ, ಒಂದು ಹೇಡಿ ಹೇಡಿತನ ಅಂತಲೇ ಹೇಳೋಕ್ಕೆ ಬಯಸ್ತೀನಿ ನಾನು. ಅವರಿಗೆ ನಿಜವಾಗ್ಲೂ ಗಂಡಸ್ತನ ಒಂದು ತಾಕತ್ತಿತ್ತು ಅಂತ ಹೇಳಿದ್ರೆ ನಮ್ಮ ಸೈನಿಕರ ಜೊತೆ ಹೋರಾಡಿ ಅವರು ಗೆಲ್ಲಿ. ಸುಮ್ಮನೆ ಪಾಪದ ಜನಗಳು ಕಾಮನ್ ಮ್ಯಾನ್ ಮೇಲೆ ಅಟ್ಯಾಕ್ ಮಾಡೋದು ತುಂಬ ಹೇಡಿಗಳಂತ ಅನ್ನಿಸ್ತು.
ಉಗ್ರರ ಅಟ್ಟಹಾಸಕ್ಕೆ ಅನೇಕ ಕುಟುಂಬಗಳು ಬಿಕ್ಕುತ್ತಿವೆ. ತಂದೆ ಇಲ್ಲದೆ ಮಕ್ಕಳು, ಪತಿ ಇಲ್ಲದೆ ಪತ್ನಿಯರು ಕಂಬನಿ ಹಾಕ್ತಿದ್ದಾರೆ. Bureau report, T V nine.